Kodagu Dhwani digital media, ಇದು ಕೊಡಗಿನ number one YouTube channel.
Winners ಅಂತ ಡಿಕ್ಲೇರ್ ಮಾಡಿದ್ರು.
ಡಿಕ್ಲೇರ್ ಮಾಡಿ.
ಆಗ ಪ್ರೈಸ್ ಮನಿ ಇರಲಿಲ್ಲ. ಸೊ ಅದರಿಂದ ಅದು ತೊಂದರೆ ಆಗಲಿ.
ಓಕೆ,
ಸೊ ಜಾಯಿಂಟ್ ವಿನ್ನರ್ಸು ಒಳ್ಳೆಯ ನಮ್ಮೆಲ್ಲರೂ ಚೆನ್ನಾಗಿರಬೇಕಂದ್ರೆ ಈ ನಿಯಮನೂ ಒಂದು ಅಳವಡಿಸ್ಬೋದು.
ಅಳವಡಿಸ್ಬೋದು ಅಳವಡಿಸ್ಬೋದು
ಈ ವರ್ಷ ಕೂಡ ಅಂತ ಹೇಳಿದಾಗ ಅವರು ಒಂದು ಗಾಲ್ಫ್ ಆಟಕ್ಕೆ ಬಂದಿದ್ದರು. ಸೊ ಅವರು ಬಂದಾಗ ನಾವು ಈ ನೂರು ವರ್ಷ hockey in India hundred Milan ಅಂತಾರಾಷ್ಟ್ರೀಯ ಗೋಲ್ ಕೀಪರು ಎಮ್ ಎಂ ಸೋಮಯ್ಯ ಇವ್ರನ್ನೆಲ್ಲ ಕರೆಸಿ ಆ ಟ್ಯಾಂಪಲ್ಲಿ ಮಕ್ಕಳಿಗೆ ಪರಿಚಯ ಇದು ಎಲ್ಲರ ಜೊತೆ ಹದಿನೈದು ವರ್ಷ ತುಂಬ ಒಳ್ಳೆ.
ಪರಿಚಯಿಸಿದ್ರು ಅವರು.
ಆ Jyothi Kumar secretary general hockey federation ಇತ್ತಾಗ.
ವೀಕ್ಷಕರೇ ವೀಕ್ಷಕರೇ ನಮ್ಮ ಜೊತೆಗೆ ಮತ್ತೊಮ್ಮೆ ನಮ್ಮ ಚೆಪ್ಪುಡೀರ ಕಾರ್ಯಪ್ಪನವರಿದ್ದಾರೆ. ಒಂದು ಒಳ್ಳೆ ವೀಕ್ಷಣೆ ವಿವರಣೆಕಾರರು, ಹಾಕಿಯಲ್ಲಿ ಸ್ಪೆಷಲ್ ಆಗಿದೆ. ಒಂದು ಕಾರ್ಯಕ್ರಮದಲ್ಲಿ ಒಂದಷ್ಟು ಚರ್ಚೆ ಮಾಡೋಣ ಸರ್. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ತಾವು ಮುದ್ದಂಡ ಕಪ್ಪಲ್ಲಿ ಭಾರಿ ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ರಿ ಸರ್. ಅಲ್ಲಿಯ ಎಲ್ಲ ಬೆಳವಣಿಗೆಗಳನ್ನು ಒಂದಷ್ಟು ಜನರಿಗೆ ಆ ಕಾರ್ಯಕ್ರಮದ ಬಗ್ಗೆ, ಆ ಟೂರ್ನಿ ಬಗ್ಗೆ, ಅಲ್ಲಿಯ ನಿಯಮಗಳ ಬಗ್ಗೆ ಒಂದಷ್ಟು ವಿವರಣೆಯನ್ನು ಕೊಡ್ಬೋದಾ ಅಂತ ಸರ್?
ಹೌದು, ಖಂಡಿತ. ಈಗ ಮುದ್ದಂಡ ಕಪ್ಪು ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಹಬ್ಬ, ಅವರ ಕರ್ತವ್ಯ ಮುಗೀತು, ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅದು ಆಯೋಜಕರ ಕೆಲಸ. ಈಗ ನಾನು ಮಾತಾಡ್ತಾ ಇರೋದು ಮುಂದಿನ ವರ್ಷಗಳು ಮಾಡುವಂಥ ಅವರಿಗೆ ಒಂದು ಏನೇನು ಸಲಹೆ ಕೊಡ್ಬೋದು ಅಂತ ಹೇಳುವಂಥದ್ದು ನಾವು ತಗೊಳ್ಬೇಕಾಗುತ್ತೆ ಹಾಕಿ ಬೆಳಿಬೇಕಂದಾಗ. ಈಗ ಹೇಗೆ ಅಂತೇಳಿದ್ರೆ, ನಾನು ಮಾತನಾಡ್ತಿರೋದು ಯಾವುದೇ ಕುಟುಂಬಗಳ ವಿರುದ್ಧ ಅಲ್ಲ, ಅಥವಾ ಯಾರದೇ ಪ್ರಾಯೋಜಕರ ಮೇಲೆ ಅಲ್ಲ, ಅಥವಾ ಹಾಕಿ ಅಕಾಡೆಮಿ ಅಥವಾ ಹಾಕಿ ಸಂಸ್ಥೆಯ ಬಗ್ಗೆ ಅಲ್ಲ.
ಅಲ್ಲ,
ನನ್ನ ಬರೀ ನನ್ನ ಇಷ್ಟು ವರ್ಷದ ಅನುಭವನ ನಾನು ಹಂಚ್ಕೊಳ್ತಾ ಇದ್ದೀನಿ.
ಅನುಭವಗಳನ್ನು ಹಂಚ್ಕೊಳ್ಳೋದು ಅಷ್ಟೇ. ಓಕೆ,
ಈ ವರ್ಷ ಮಳೆ ಬಂತು, ಪಂದ್ಯಾವಳಿ ಮೊಟಕುಗೊಳ್ತು. ಆದರೆ ಇದೇ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪಾಣನ ಕುಟ್ಟಣಿ ಇದ್ದಾಗ ಬಲ್ಲಚಂಡ ಹಾಕಿ ಹಬ್ಬ ನಡೆಯಿತು. ಅಲ್ಲಿಯೂ ಮಳೆ ಬಂತು, ಮಧ್ಯಂತರ ಅವಧಿ, ಫೈನಲ್ಲು ಕೂತಂಡ ಮತ್ತು ಕುಲ್ಲೇಟಿರ. ಆಗ ಕುಟ್ಟಣಿಯವರು ಒಬ್ಬರೇ ಇದ್ದರು. ಹಾಗೆ ಬಲ್ಲಚಂಡ ರಾಜ ಮಾದಯ್ಯ, ಅದು ಅದ್ಭುತ ಹಾಕಿ ಸಂಸ್ಥೆಯ ಉಪಾಧ್ಯಕ್ಷರಾಗಿದ್ದರು. ತಾಂತ್ರಿಕ ಸಮಿತಿಯಲ್ಲಿ ಪುಚ್ಚಿಮಾಡ ಹರೀಶ್ ಮಾಸ್ಟ್ರು, ತೀರ್ಪುಗಾರರಾಗಿ ಪಳಂಗಂಡ ಅಪ್ಪಣ್ಣ ಮತ್ತು ಕುಟ್ಟಂಡ ಚಿನ್ನಪ್ಪ, ಇವರುಗಳು ಸೇರಿ ಒಂದು ನಿರ್ಧಾರಕ್ಕೆ ಬಂದರು. ಏನು ಅಂತ ಹೇಳುವಾಗ, ಟಾಸ್ ಹಾಕುವ, ಜಾಯಿಂಟ್ ವಿನ್ನರ್ ಕೊಡುವ, ಟಾಸ್ ಗೆದ್ದವರಿಗೆ ಟ್ರೋಫಿ. ಹಾಗೆ ಕೊಲ್ಲೇಟ್ರವರು ಟ್ರಾಫಿ ಗೆದ್ದದ್ದು ಜಾಯಿಂಟ್ ವಿನ್ನರ್ಸ್ ಅಂತ ಡಿಕ್ಲೇರ್ ಮಾಡಿದ್ರು.
ಡಿಕ್ಲೇರ್ ಮಾಡಿ.
ಆಗ ಪ್ರೈಸ್ ಮನಿ ಇರಲಿಲ್ಲ. ಸೊ ಅದರಿಂದ ಅದು ತೊಂದರೆ ಆಗಲಿ.
ಓಕೆ,
ಸೊ ಜಾಯಿಂಟ್ ವಿನ್ನರ್ಸು ಒಂದು ನಿಯಮವನ್ನು ಅಳವಡಿಸಿದ್ದು ಪಾಣಂಡ ಕೊಟ್ಟೆ. ಯಾಕೆಂದರೆ ಯಾವ ಕುಟುಂಬಕ್ಕೂ ಬೇಸರ ಆಗಬಾರ್ದು, ಅದೊಂದು ಒಳ್ಳೆಯ ನಿರ್ಧಾರ ಅದು.
ಬೇಸರ ಆಗಬಾರ್ದು.
ಸೊ ಹಾಕಿಯ ಅಕಾಡೆಮಿಯ ರೂಲು ಅಥವಾ ಸಿ ಎಚ್ ಎಯ ರೂಲು ಅಥವಾ I H F rule ಅದು ಬೇರೆ. ಸೊ ಈ ಕೌಟುಂಬಿಕ ಹಾಕಿಯಲ್ಲಿ ರೂಲ್ಗಳು ಬೇರೆ ಆಗ್ತದೆ. ಅದನ್ನು ನಾನು ಜಾಯಿಂಟ್ ವಿನ್ನರ್ಸ್ ಮಾಡ್ಬೋದು. ಹಾಗೆ ಹಲವಾರು ಪಂದ್ಯಗಳಲ್ಲಿ ಮ ಪೊನ್ನಂಪೇಟೆಯಲ್ಲಿ ನಡೆಯುವಾಗ ಪಳಂಗಂಡ ಮತ್ತು ಶಿವಚಾಳಿಯಂಡ, ಶಿವಚಾಳಿಯಂಡ ಪಳಂಗಂಡದ ವಿರುದ್ಧ ಗೋಲ್ ಮುಂದೆ ಇತ್ತು. ಬ್ಯಾಡ್ ಲೈಟ್ ಅಥವಾ ಮಳೆ ಅಭಾವ ಅಂದರೆ ರೀಮ್ಯಾಚ್ ಕೊಟ್ಟಾಗ ಪಳಂಗಂಡವರು ಗೆಲ್ತು.
ಹೆಲ್ತ್
ಅಪ್ಪಚೊಟ್ಟರಲ್ಲಿ ಮುರುವಂಡ ಅವರು ಕುಪ್ಪಂಡ ವಿರುದ್ಧ, ಕೈಕೇರಿ ಕುಪ್ಪಂಡ ವಿರುದ್ಧ ಎರಡು ಒಂದು ಗೋಲಿನ ಮುನ್ನಡೆ.
ಮುನ್ನಡೆ
ಮಳೆ ಬಂತು, ಮುರುವಣ್ಣವರು ಇವರ ಈ ಅನುಪಾತದಲ್ಲಿ ಮುರುವಣ್ಣವರು ಗೆಲ್ಲಬೇಕು, ಆಗಿಲ್ಲ. ಮರುದಿನ ರೀಪ್ಲೇ ಕೊಟ್ಟಾಗ ಆರು ಎರಡಲ್ಲಿ ಕೈಕೇರಿ ಕುಪ್ಪಂಡ ಗೆಲ್ತು. ಈ ಥರ ಮಾರನೇ ದಿನ ಮ್ಯಾಚ್ಗಳು ಭಾಳಷ್ಟು ಸೂಕ್ಷ್ಮ ರೀತಿಗೆ ಅದು ಕೊಂಡೊಯ್ಯುತ್ತೆ, ಟರ್ನ್ ಆಗುತ್ತದೆ.
ಟರ್ನ್ ಆಯ್ತದೆ ಟರ್ನ್ ಆಗುತ್ತೆ ಸರ್. ಈ ರೀತಿಯೆಲ್ಲ ಆದಾಗ ಒಂದು ತಾವು ಒಬ್ಬರು ಅನಾಲಿಸಿಸ್ ಆಗಿ ಈ ಹೊಸ ಹೊಸ ನಿಯಮಗಳು ಮತ್ತು ಇದ್ದದೆಲ್ಲ ಯಾವ ರೀತಿ ಮುಂದಿನ ದಿನದಲ್ಲಿ ಅಳವಡಿಸ್ಕೊಳ್ಬೇಕಾಗುತ್ತೆ?
ಈಗ ಮುಂದೆ ಬರುವಾಗ ಹೇಗೆ ಅಂತ ಹೇಳಿದ್ರೆ, ಇದು ಮೊಟ್ಟ ಮೊದಲು ಏನು ಹೇಳ್ತಂದರೆ, ಪಾಣಂಡ ಕುಟ್ಟಣಿ ಜೊತೆ ನಾವು ಕೆಲಸ ಮಾಡಿದ ಇದು ಹಾಕಿ ಹಬ್ಬ, ಟೂರ್ನಮೆಂಟ್ ಅಲ್ಲ.
ಹೌದು,
ಇದು ಎಲ್ಲರಿಗೆ ತಿಳಿದೆ. ಹಾಕಿ ಹಬ್ಬ ಯಾಕೆ ಅಂತ ಹೇಳಿದ್ರೆ, ಇದು ಕೇವಲ ಇಪ್ಪತ್ತು ನಿಮಿಷ ಆಡಿಸ್ತೀವಿ ನಾವು. ಎಲ್ಲ ಸುತ್ತುಗಳು ಪ್ರೀ ಕ್ವಾರ್ಟರ್ವರೆಗೆ ಇಪ್ಪತ್ತು ನಿಮಿಷ ಆಡಿಸ್ತೀವಿ.
ಇಪ್ಪತ್ತು ನಿಮಿಷ ಇರ್ತದೆ
ಸೊ ಆ್ಯಕ್ಚುಲಿ ಅದನ್ನು ಆಡಿಸ್ಬೇಕಾಗಿದ್ದು ನಾವು ಅರುವತ್ತು ನಿಮಿಷ ಅರುವತ್ತು ನಿಮಿಷ.
ನಿಯಮ ಇರೋದು ಅರವತ್ತು
ಈಗ I H F rules ಅಥವಾ ಎಫ್ I H rules ತಗೊಂಡು, ಬಟ್ ನಾವು ಆಡಿಸ್ತಾ ಇರೋದು ಇಪ್ಪತ್ತು ನಿಮಿಷ. ಅಲ್ಲಿಗೆ ನಾವು ತಿರ್ಗಾ ನಮ್ಮ ರೂಲನ್ನ ಮಾಡಿದ್ವಿ. ಮತ್ತು ಎರಡನೇದು, ಮಹಿಳೆಯರು ತನ್ನ ಗಂಡನ ಮನೆಗೆ ಆಡ್ಬೋದು, ಇಲ್ಲ ಅವರ ಮನೆಗೆ ಆಡ್ಬೋದು, ತಾ ಮನೆ ಇಲ್ಲ ಬಾಕಿಯ ಮನೆ.
ಆಡ್ಬೋದು,
ಈಗ ಫೈವ್ ಎಸ್ ಸೈಡರ್ಸ್ ಕೂಡಿ ಆಡ್ಬೋದು. ಸೊ ಇಲ್ಲಿ ಕೂಡಿ ನಾವು ಆ ರೂಲನ್ನು ನಿಯಮವನ್ನು ಕೆಡಿಸಿದ್ವಿ ನಮಗೆ ಅನುಗುಣವಾಗಿ.
ಆಡ್
ಈಗ ಈ ವರ್ಷ ತೆಗೆದುಕೊಂಡ ನಿರ್ಧಾರದಲ್ಲಿ ಅರುವತ್ತು ನಿಮಿಷದ ಆಟ, ಇಪ್ಪತ್ತೇಳು ನಿಮಿಷ ಆಟ ಆಡಿದೆ, ಬಾಕಿ ಮೂವತ್ತ್ಮೂರು ನಿಮಿಷ ಬಾಕಿ ಇದೆ. ಸೊ ಇಪ್ಪತ್ತೇಳು ನಿಮಿಷ ಆಡಿದವರಿಗೆ ವಿನ್ನರ್ಸ್ ಟ್ರೋಫಿ ಒಂದು ಸೊನ್ನೆ ಗೋಲ್ ಇದ್ದರಿಂದ ವಿನ್ನರ್ಸ್ ಟ್ರೋಫಿ ಕೊಟ್ಟುಬಿಟ್ರು.
ಬಾಕಿ ಇದೆ
ಸೊ ಆಕೆ ಬಾಕಿ ಮೂವತ್ತ್ಮೂರು ನಿಮಿಷ ಆಡಲೇಬೇಕಲ್ಲ, ಅದು I H F ಖಂಡಿತ ಹೇಳುತ್ತೆ.
ಆಡ್ಲಿ.
I H ಎಫ್ ಅವ್ರು ಏನು ಹೇಳ್ತಾರೆ ಅಂತ ಹೇಳಿದಾಗ, ಬಾಕಿ ಈ ಪಂದ್ಯಾವಳಿಗೆ rules generally if the rain comes that point has been split, point ಎರಡು ಆಗಬೇಕೆಂದರೆ ಜಾಯಿಂಟ್ ವಿನ್ನರ್ಸ್ ಅಂತ ಹೇಳೋ ಅರ್ಥದಲ್ಲಿ.
ಹೌದು, ಹ್ಞೂ
ಥಂಡರ್ ಟೌನ್, ಜೋರು ಗಾಳಿ ಮಳೆ ಬಂದಾಗ ನಾವು ಆ ಮೈದಾನವನ್ನು ಬದಲು ಮಾಡಬೇಕು, ಬೇರೆ ಮೈದಾನಕ್ಕೆ ಹೋಗಬೇಕು.
ಹೋಗ್ಬೇಕು,
ಇಲ್ಲ ಮಾರನೇ ದಿನ ಇಲ್ಲ ಮಾರನೇ ದಿನ ಈಗ ಈ ವರ್ಷ ನೋಡಿದಾಗ ಅತಿಥಿಗಳೆಲ್ಲ ಮ್ಯಾಚ್ ಶುರುವಾಗಿ ಸ್ವಲ್ಪ ದಿನದಲ್ಲಿ ಅತಿಥಿಗಳೆಲ್ಲ ಹೋಗ್ಬಿಟ್ಟಿದ್ದಾರೆ. ಇನ್ನು ಬಾಕಿ ಇರೋರು ಪ್ರೇಕ್ಷಕರು, ಆಟಗಾರರು.
ಹೋಗ್ಬಿಟ್ಟಿದ್ದಾರೆ ಆಟಗಾರರು
ಸೊ ಮರುದಿನ ಬೆಳಿಗ್ಗೆ ಹತ್ತು ಗಂಟೆಗೆ ಇಟ್ಟಿದ್ದಾರೆ, ಮೂವತ್ತ್ಮೂರು ನಿಮಿಷ ಮಾತ್ರ ಆಡಬೇಕು.
ಆಡಬೇಕು,
ಆಗ ಒಳ್ಳೆ ಒಂದು ರಿಸಲ್ಟ್ ಬರ್ತಾಯಿತ್ತು, ಎಲ್ಲರಿಗೂ ಸಮಾಧಾನ. ಅಥವಾ ಈ ವರ್ಷವೇ ತೊಂಬತ್ತೊಂಬತ್ತರ ಅನುಪಾತದಲ್ಲಿ, ಕುಟ್ಟಣಿಯವರ ಅನುಪಾತದಲ್ಲಿ ಜಾಯಿಂಟ್ ವಿನ್ನರ್ ಮಾಡಿದರೆ ಎಂಟು ಲಕ್ಷ ನಾಲ್ಕು ನಾಲ್ಕು ಲಕ್ಷ ಬರ್ತಿತ್ತು. ಎರಡು ಕುಟುಂಬದಲ್ಲಿ ಒಳ್ಳೆ ನಮ್ಮ ಕೊಡುವೊಮ್ಮೆ ನಮ್ಮೆಲ್ಲರೂ ಚೆನ್ನಾಗಿರಬೇಕಂದ್ರೆ ಈ ನಿಯಮನೂ ಒಂದು ಅಳವಡಿಸ್ಬೋದು.
ಅಳವಡಿಸ್ಬೋದು ಅಳವಡಿಸ್ಬೋದು
ಈ ವರ್ಷ ಕೂಡ ಈ ಪ ಈ ಪಂದ್ಯಾವಳಿಯಲ್ಲಿ ಹೇಗೆ ಅಂತ ಹೇಳುವಾಗ ಕಂಬೀರಂಡ ಮತ್ತು ಕರುವಂಡ ಪಂದ್ಯಾವಳಿ ಮ್ಯಾಚ್ಗಳಿತ್ತು. ಕರುವಂಡ ಆ ಪಂದ್ಯಾವಳಿಯಲ್ಲಿ ಮಳೆಗಾಗಿ ನಡೀಲಿಲ್ಲ. ಸೊ ಟೂರ್ನಮೆಂಟ್ ಕಮಿಟಿಯವರು ಏನು ಮಾಡೋದಂದರೆ, ಇಲ್ಲ ಟೈ ಬ್ರೇಕರಿಗೆ ಹೋಗಬೇಕು ಅಂತ. ಅದು ಆ್ಯಕ್ಚುಲಿ ಪಂದ್ಯ ಈ ನಿಯಮ ತೆಗೆದ್ರೆ ಅರವತ್ತು ನಿಮಿಷ ಆಡಲೇಬೇಕು, ಆಗಲಿ ಇಪ್ಪತ್ತು ನಿಮಿಷ ಆಡಲೇಬೇಕು.
ಆಡಲೇಬೇಕು. ಹ್ಞೂ
ಇಲ್ಲ ಡೈರೆಕ್ಟ್ ಶೂಟೌಟ್ಸು ಕೊಟ್ಟರು. ಶೂಟೌಟ್ ಕೊಟ್ಟಾಗ ಕಂಬೀರಂಡ ತಂಡ ಸೋತೋಯ್ತು. ಕಂಬೀರಂಡ ತಂಡದಲ್ಲಿ ಅಂತಾರಾಷ್ಟ್ರೀಯ ಆಟಗಾರ್ತಿ ಪೊನ್ನಮ್ಮನೂ ಇದ್ದಾಳೆ, ಹಾಕಿ ಅಕಾಡೆಮಿ ನಿರ್ದೇಶಕಿ ರಾಖಿನೂ ಇದ್ದಾರೆ.
ಓಹೋ,
ಆದರೂ ಕೂಡ ಶೂಟೌಟ್ಗೆ ಹೋದಾಗ ಕರವಂಡವರು ಗೆದ್ದರು.
ಗೆದ್ದರು.
ಅದು ಮ್ಯಾಚ್ ಆಡಲೇ ಇಲ್ಲ. ಅದು ಮಾರನೇ ದಿನ ಬೆಳಿಗ್ಗೆ ಏಳು ಗಂಟೆಗೆ ಕೊಡಬೇಕು. ಮುಂಚೆಯಿಂದಲೂ ಅಷ್ಟೇ ಬೆಳಿಗ್ಗೆ ಏಳು ಗಂಟೆಗೆ ಭಾಳಷ್ಟು ಪಂದ್ಯಾವಳಿಗಳು ನಡೆದಿದೆ.
ನಡೆದಿದೆ, ಉದಾಹರಣೆಗಳಿದೆ.
ಇದು ಉದಾಹರಣೆ, ಭಾಳಷ್ಟು ಉದಾಹರಣೆ. ಮಾರೇ ಮಾರನೇ ದಿನ ಇಲ್ಲಿ ಏನಾಯ್ತು ಅಂದರೆ, ಕರವಂಡ ಬಂದ ಮೇಲೆ ಅದು ಮಂಡ್ಯ ಪಂಡ ಜೊತೆ ಆಡಬೇಕಾಯ್ತು ಪ್ರೀ ಕ್ವಾರ್ಟರ್ ಫೈನಲ್ಸ್. ಅಲ್ಲಿ ಏನಾಯಿತು ಅಂತ ಹೇಳುವಾಗ ಒನ್ ಸೈಡೆಡ್ ಮ್ಯಾಚ್, ಆರು ಗೋಲು ಮಂಡ್ಯ ಪಂಡನಾಯಿತು.
ಒಂದು ಸೈಡ್ಗೆ
ಸೊ ಅಲ್ಲಿ ಒಳ್ಳೆ ಆಡಬೇಕಾದ ತಂಡಗಳು ಆಡಲಿಲ್ಲ, ಮ್ಯಾಚು ಸ್ಥಗಿತಗೊಂಡಿತ್ತು. ಈ ಥರ ಉದಾಹರಣೆಗಳು ಭಾಳಷ್ಟು ಇದೆ, ಭಾಳಷ್ಟು ಉದಾಹರಣೆಗಳಿದೆ.
ಓಕೆ, ಭಾಳಷ್ಟು
ಸೊ ಇದನ್ನು ನಾನು ತಪ್ಪು ಅಥವಾ ಆಯೋಜಕಲ್ಲ, ಮುದ್ದಂಡವರು ನಮ್ಮ ಕರೆಗೆ ಹೋಗ್ಕೊಟ್ಟು, ನಾನು ಮುದ್ದಂಡ ಋಷಿನ್ ಇರ್ಬೋದು, ಮುದ್ದಂಡ ದೇವಯ್ಯಣ್ಣ, ಡೀನ್ ಅವ್ರಿಗೆ ಹೇಳಿದೆ, ಭಾರತದ ಅದ್ಭುತ ಆಟಗಾರರು ಆಯ್ಕೆ ಶಿಬಿರದಲ್ಲಿ ಇರೋರು ಬರ್ತಾ ಇದ್ದಾರೆ, ಅವ್ರನ್ನ ನೀವು ಪಂದ್ಯಾವಳಿಗೆ ಕರೆಸ್ಬೋದಾ ಅಂತ ಕೇಳಿದಾಗ ಅವರೇನೋ ಖಾಸಗಿ ಕಾರ್ಯಕ್ರಮಕ್ಕೆ ಬಂದಿದ್ದರು, ಕರೆಸ್ಬೋದು ಅಂತ ಹೇಳಿದಾಗ ಇಲ್ಲ ಖಂಡಿತ, ಏನು ನಾನು ಹೇಳಿದೆ ಏನು ಉಪಯೋಗ ಇಲ್ಲ, ನಮ್ಮ ಮಕ್ಕಳಿಗೆ, ಕೊಡಗಿನ ಮಕ್ಕಳಿಗೆ ಉಪಯೋಗ ಆಗ್ತದೆ, ಕರೆಸಿ ಅಂತ ಹೇಳಿದಾಗ ಹೋಗಿ ಕೊಟ್ಟು ಅವ್ರು ಕರೆಸಿದ್ರೆ ಅವ್ರಿಗೆ ನಾನು ಭಾಳಷ್ಟು ಧನ್ಯವಾದ ಹೇಳ್ತೇನೆ.
ಆಗ್ತದೆ. ಹಾಂ,
ಯಾಕಂದರೆ ಆಯೋಜಕರು ಇದು ಭಾಳಷ್ಟು ತಗೊಂಡು ಋಷಿನ್ ಸುಬ್ಬ ಇಲ್ಲ ಅವ್ರಿಗೆ ಏನು ಬೇಕು ಮಾಡೋಣ, ನಾನು ಏನಿಲ್ಲ ಅವ್ರಿಗೆ ಕೂರ್ಲಿಕ್ಕೆ ಜಾಗ ಕೊಡಿ ಸಾಕು, ಇಲ್ಲ ಒಂದು ಜೀಪಲ್ಲಿ ಅವ್ರನ್ನ ಮೆರವಣಿಗೆ ಮಾಡೋಣ, ನಮ್ಮ ಸಂಪ್ರದಾಯಿಕ ಉಡುಪಲ್ಲಿ ಮೆರವಣಿಗೆ ಮಾಡೋಣ, ಇದರ ಫಲಿತಾಂಶ ಏನಾಗುತ್ತೆ ಅಂತ ಹೇಳೋದು ಇಡೀ ಕೊಡಗಿಗೆ ಮುಂದೊಂದು ದಿನ ಒಳ್ಳೆ ಅವರು ನಮ್ಮ ಮಕ್ಕಳ ಮೇಲೆ, ಕೊಡಗಿನ ಮಕ್ಕಳ ಮೇಲೆ ಒಂದು ಒಳ್ಳೆ ಪರಿಣಾಮ ಬೀಳುವಂಥ ಉದ್ದೇಶಕ್ಕಾಗಿ ಆ ಪ್ರಯತ್ನ ನಾನು ಮಾಡಿದ್ದೇನೆ.
ಮೆಸೇಜ್ ಆಗುತ್ತೆ, ಒಂದು ಒಳ್ಳೆ ಪರಿಣಾಮ ಬೀರುತ್ತೆ. ಓಕೆ ಸರ್, ಈಗ ಮುದ್ದಣ್ಣ ಕಪ್ಪು ಅತ್ಯಂತ ಯಶಸ್ವಿ ಆಯಿತು. ಸಣ್ಣ ಪುಟ್ಟ ನ್ಯೂನತೆಗಳು ಸಹಜವಾಗಿದ್ದಂಥದ್ದು. ಸರ್, ಮುಂದಿನ ದಿನಗಳಲ್ಲಿ ಈ ರೀತಿ ನಿಯಮಗಳು ಬಂದಾಗ ಒಂದಷ್ಟು ಕೂತು ಚರ್ಚೆ ಮಾಡಿ ಬದಲಾವಣೆಯನ್ನು ಮಾಡ್ಕೊಂಡು ಮಾಡ್ಬೋದಾ ಅಂತ ಹೇಗೆ?
ಹೌದು ಸರ್, ನಾನು ಈಗ ಪಂದ್ಯಾವಳಿ ಶುರುವಾದಲ್ಲಿಂದಾನೆ ನಾನು ಎರಡು ಮೂರು ಸಲ ಇಲ್ಲಿ ನಿಮ್ಮ ಜೊತೆ ನಾನು ಇಂಟರ್ವ್ಯೂ ಕೊಟ್ಟೆ, ಕ್ರಿಕೆಟ್ ಹಬ್ಬ ಒಂದೇ ಸಮಯಕ್ಕೆ ಮಾಡಬಾರದು ಅಂತ ಹೇಳುವಂಥದ್ದು.
ಹಾಂ,
ಬಟ್ ನಾನು ಏಕಾಂಗಿಯಾಗಿ ನಾನು ಹೇಳ್ತಾನೆ ಇದ್ದೀನಿ, ಎಲ್ಲರ ಅಕಾಡೆಮಿಗಳು ಸೇರಬೇಕು, ಸಂಘ ಸಂಸ್ಥೆಗಳು ಸೇರಬೇಕು.
ಸೇರಬೇಕು.
ಈಗ ನಾನು ಯಾರೋ ಕ್ರಿಕೆಟ್ಟಿಗೆ ದೂರನಾದೆ ಅಂತ ಹೇಳೋದಂತಲ್ಲ, ನಮ್ಮ ಹಾಕಿ ಬೆಳವಣಿಗೆಗೆ ಇದು ಪೂರಕವಾಗಬೇಕು, ಅದನ್ನು ನಾವು ತಗೊಂಡು ನಾವು ಮಾಡಬೇಕು. ಈ ವರ್ಷ ಈಗ ಹೇಗೆ ಆಗುತ್ತೆ ಅಂತ ಹೇಳುವಾಗ, ಮುಂಬರುವ ವರ್ಷಗಳಲ್ಲಿ ಹೇಗೆ ನಡೀತದೆ ಅಂತ ಹೇಳೋದಲ್ಲ, ಅವರಿಗೆ ಹೇಗೆ ಅಂತ ಹೇಳಿದ್ರೆ, ಈಗ ಅಂತಾರಾಷ್ಟ್ರೀಯ ಆಟಗಾರರು ಈ ವರ್ಷ ಬಂದಿದ್ದರು. ಈ ವರ್ಷ ಬಂದಾಗ ಏನಾಯಿತು ಅಂತ ಹೇಳಿದಾಗ, ಅವರು ಒಂದು ಗಾಲ್ಫ್ ಆಟಕ್ಕೆ ಬಂದಿದ್ದರು. ಸೊ ಅವರು ಬಂದಾಗ ನಾವು ಈ ನೂರು ವರ್ಷ hockey in India, hundred years hockey in India ಅಂತ ಹೇಳೋ ಒಂದು ಸೆಲೆಬ್ ನೂರು ವರ್ಷ ಆಯಿತು ಹಾಕಿ ಇಂಡಿಯಾದಲ್ಲಿ ಅಂತ ಹೇಳೋದಕ್ಕೆ ಒಂದು ಸೆಲೆಬ್ರೇಷನ್ ಮಾಡೋದು, ಒಂದು ಗಾಲ್ಫ್ ಕೋರ್ಸಲ್ಲಿ ಹಾಕಿ ಎಲ್ಲ ಅಂತಾರಾಷ್ಟ್ರೀಯ ಆಟಗಾರರು ಬಂದಿದ್ದರು ಎಲ್ಲರೂ. ಸೊ ಕೊಡಗಿನ ಆಟಗಾರರು ಬಂದಿದ್ದರು, Doctor A B Subbaiah, C S Poonacha, K K Poonacha, Bittenda Changappa, Neelesh, ಭಾಳಷ್ಟು ಜನ ಬಂದಿದ್ದರು.
ಬಂದಿದ್ರು.
ಬಟ್ ಅವರೆಲ್ಲ ಮಾರನೇ ಸೆಮಿಫೈನಲ್ ರಾತ್ರಿ.
ಹಾಂ,
ಸೊ ಎಲ್ಲರೂ ಕೂತು ಮಾತಾಡಿದಾಗ, ನಾವೆಲ್ಲರೂ ಕೂತು ಅವ್ರ ಜೊತೆ ಮಾತಾಡಿದಾಗ ಅವ್ರೇನು ಹೇಳ್ತಾರೆ ಅಂತಂದರೆ, ನೀವು ಬನ್ನಿ ನಾಳೆ ಹಾಕಿ ಮ್ಯಾಚಿಗೆ ಅಂತ. ನಾವು ಮಾತಾಡಿದಾಗ, ಇಲ್ಲ ನಮಗೆ ನಾವು ನಮ್ಮನ್ನ ಕರೆದಿಲ್ಲ, ಬರೋದಿಲ್ಲ ಅಂತ. ಸೊ ಅಲ್ಲಿ ಏನಾಗುತ್ತೆ ಅಂತ ಹೇಳುವಾಗ, ಇದನ್ನು ಯಾರು ತಗೊಳ್ಬೇಕು ಇಂಥ ಕೆಲಸಗಳು?
ಅದೊಂದು ನಿರಾಸೆ, ಬೇಸರ. ಹಾಂ,
ನಮ್ಮ ನಮ್ಮ ಕೊಡಗಿನ ಅಂತಾರಾಷ್ಟ್ರೀಯ ಆಟಗಾರರು, ಒಲಿಂಪಿಯನ್ಗಳು ಪಂದ್ಯಾವಳಿಗೆ ಬರಬೇಕು, ಅವರಿಗೆ ಒಂದು ಕೂತು ನೋಡಿದಾಗ ರೋಲ್ ಮಾಡೆಲ್ ಆಗ್ತಾರೆ ನಮ್ಮ ಚಿಕ್ಕ ಮಕ್ಕಳು, ಅವ್ರನ್ನ ನೋಡಿ ಅವ್ರನ್ನ ಕರೆಸ್ಬೇಕು.
ಬರ್ ಹೌದು ಹೌದು, ರೋಲ್ ಮಾಡಲು
ಸೊ ನಾವೆಲ್ಲ ಏನು ತೀರ್ಮಾನ ನಾವು ತಗೊಂಡಿದ್ದೀವಿ ಅಂತ ಹೇಳುವಾಗ, ನಮ್ಮ ನಮ್ಮ ಊರುಗಳಲ್ಲಿ ಈಗ ಬಾಳೆಡ ಸುಬ್ರಹ್ಮಣ್ಯವರು ಬಾಳೆಯಲ್ಲಿ ಮಾಡ್ತಾ ಇದ್ದಾರೆ. ಸೊ ಈಗ ಮೇ ಮೂವತ್ತಕ್ಕೆ ಕ್ಯಾಲ್ಸಲ್ಲಿ ಅದ್ಭುತ ಆಸ್ಟ್ರೋಟರ್ಫ್ ರೆಡಿ ಆಗ್ತಾ ಇದೆ.
ರೆಡಿ ಆಗ್ತಾಯಿದೆ.
ಅದು ಓಪನ್ ಆದಮೇಲೆ ಮುಂಬರೋ ವರ್ಷಗಳಲ್ಲಿ ನಾವು ಗೋಣಿಕೊಪ್ಪಲಲ್ಲಿ ಒಂದು ಕ್ಯಾಂಪ್ ಇದೇ ಹಾಕಿ ಸಮೇತ ನಾವು ನಮ್ಮ ಅಂತಾರಾಷ್ಟ್ರೀಯ ಆಟಗಾರರು ನಾವು ಮಕ್ಕಳನ್ನು ಬೆಳೆಸುವಲ್ಲಿ ಮುಂದೆ ಹೋಗುತ್ತೇವೆ ಹೊರತು ಈ ಈ ಥರ ನಾವು ಅಲ್ಲಿ ಹೋಗಿ ನಮ್ಮನ್ನ ಕರೆದಿಲ್ಲ, ನಾವು ಕೂರ್ತಿಲ್ಲ ಅಂತ ಹೇಳೋದು ಮಾತು ಬೇಡ.
ಹಾಂ, ಬೇಡ.
ನಾವು ನಮ್ಮ ನಮ್ಮಲ್ಲಿ ತೊಡಗಬೇಕು ಅಂತ ಹೇಳೋದು ಎಲ್ಲ ಬಹುತೇಕ ಆಟಗಾರರ ಒಂದು ತೀರ್ಮಾನ ಅದು ಆ ಥರ ಬಂದಿದೆ.
ಹಾಂ ಸರ್, ಈಗ ತಾವು ಒಬ್ಬರು ಎನಾಲಿಸಿಸ್ ಆಗಿ ಸರ್, ಈಗ ತರಬೇತಿ ಶಿಬಿರಗಳು ಇದೆಲ್ಲವೂ ಕೂಡ ಮುಂದುವರಿತಾ ಇದೆ, ಎಲ್ಲ ಭಾಗದಲ್ಲಿ ಆಗ್ತಾ ಇದೆಯಾ ಮತ್ತು ಅದರಲ್ಲಿ ಏನಾದ್ರು ಬದಲಾವಣೆ ಇದೆ, ಯು ಯೂತ್ಸಿಗೆ ಏನಾದರೂ ಅವಕಾಶ ಆಗೋದು?
ಹಾಂ, ಖಂಡಿತ ಬದಲು. ಈಗ ಏನಾಗುತ್ತೆ ಅಂತಂದರೆ, ಈಗ ಬಲ್ಲಮಾವಟಿಲಿ ತಿರು ಸ ಶಿಬಿರ ನಡೆಸ್ದೋ, ಬಲ್ಲಮಾವಟಿಯವರು ಒಂದು ತಿಂಗಳು ಮಾಡಿದ ಮೇಲೆ ಆ ಅಲ್ಲಿಂದ ಇದ್ದ ಎಂಬತ್ತೆರಡು ಮಕ್ಕಳುಗಳು ಬಂದು ಮುದ್ದಂಡ ಹಾಕಿ ಹಬ್ಬನ ವೀಕ್ಷಿಸಿದ್ರು.
ಹಾಂ,
ಸೊ ಆಗ ಏನಾಗುತ್ತೆ ಅಂದರೆ, ಆ ಮಕ್ಕಳಿಗೆ ಅಲ್ಲಿ ಆಡೋರು ನಾನು ಈ ಥರ ಒಂದು ಮುಂದೊಂದು ದಿನ ಆಡಬೇಕು ಹೇಳುವಂಥದ್ದು ಬರ್ತದೆ.
ಆಡಬೇಕು ಅನ್ನೋ ಒಂದು
ಈಗ ಬಾಳೆಲೆಯಲ್ಲಿ ನಾವು ಮಾಡಿದಾಗ ಬಾಳೆಲೆ ತರಬೇತಿ ಶಿಬಿರಕ್ಕೆ ನಾವು ಏನು ಮಾಡೋದು ಅಂತ ಹೇಳಿದ್ರೆ, ಒಲಿಂಪಿಯನ್ ಪೂಣಚ್ಚ ಮತ್ತು ಇವರು ನಿಲನ್ನು ಅಂತಾರಾಷ್ಟ್ರೀಯ ಗೋಲ್ ಕೀಪರು ಎಮ್ ಎಂ ಸೋಮಯ್ಯ ಇವ್ರನ್ನೆಲ್ಲ ಕರೆಸಿ ಆ ಕ್ಯಾಂಪಲ್ಲಿ ಮಕ್ಕಳಿಗೆ ಪರಿಚಯಿಸುವಾಗ ಆ ಮಕ್ಕಳಿಗೆ ಏನಾಗ್ತದೆ, ಇವ್ರನ್ನ ನಾವು ಅವ್ರನ್ನ ನೋಡೋ ಅದೃಷ್ಟ ಆದ್ರೂ ಸಿಕ್ಕಿತ್ತು, ನಾವು ಆಡುವಾಗ ಅದು ನೋಡಲಿ.
ಪರಿಚಯಿಸಿದ್ರು ಅವರು, ಪ್ರೋತ್ಸಾಹ ಆಗುತ್ತೆ. ಹಾಂ,
ಆ ಥರ ಒಂದು ಈಗ ಇವತ್ತು ಇವತ್ತು ಮಡಿಕೇರಿಯಲ್ಲಿ ವಾಂಡರ್ಸ್ನ ಶಿಬಿರ, ಹಳೆ ಪುರಾತನ ಕ್ಲಬ್, ಅಲ್ಲಿ ಇವತ್ತು ಸಿ ಎಸ್ ಪೂರ್ಣಚ ಹೋಗ್ತಾ ಇದ್ದಾರೆ. ನನ್ನ ಸ್ನೇಹಿತ ವೀಕ್ಷಕ ವಿವರಣೆ ಮಾಲೇಟರ್ ಶ್ರೀನಿವಾಸರು ಹೋಗ್ತಾರೆ. ಸೊ ಅವ್ರು ಒಳ್ಳೆ ಸಂದೇಶ ಕೊಡ್ತಾರೆ. ಈಗ ಆದ್ದರಿಂದ ಎಲ್ಲ ಆಯ್ಕೆ ಶಿಬಿರಗಳು ನಿರಂತರವಾಗಿ ಕೊಡಗಿನಲ್ಲಿ ಮಾಡಿದಾಗ grass root level under development ಕಾರ್ಯಕ್ರಮ ಈ ಹಬ್ಬದ ಜೊತೆ ಇದನ್ನು ಸಮವಾಗಿ ತೆಗೆದುಕೊಳ್ಳಬೇಕಾಗ ಒಂದು ನಿರ್ಣಯ ಬರ್ತದೆ ಅದು.
ಓಕೆ. ಆಯ್ಕೆದಾರರು ಈಗಾಗಲೇ ಬಂದಿದ್ದಾರೆ, ಇವರಿಂದ ಎಷ್ಟು ಪ್ರಯೋಜನ ಆಗುತ್ತೆ ಅಂತೇಳಿ
ಈಗ ನೋಡಿ, ಕೊಡಗಿನಲ್ಲಿ ಭಾಳಷ್ಟು ಜನ ಆಯ್ಕೆ ಶಿಬಿರಕ್ಕೆ ಹೋಗುತ್ತಿಲ್ಲ ಭಾರತದ ಅಂತ ಹೇಳೋದು ಒಂದು ಮಾತಾಗಿದೆ. ಅದರಿಂದ ಏನಂತ ಇವತ್ತು ವಾಸುದೇವನ್ ಭಾಸ್ಕರ್ ಬಂದಿದ್ದಾರೆ, ಬಿ ಪಿ ಗೋವಿಂದ ಅವರು ಆಯ್ಕೆದಾರರು, ಎಂ ಎಂ ಸೋಮಯ್ಯ ಆಯ್ಕೆದಾರರು, ಮೊಹಮ್ಮದ್ ರಿಯಾಜ್ ಆಯ್ಕೆದಾರರು, ಇವರೆಲ್ಲ ನಮ್ಮ ಜೊತೆ ಭಾಳಷ್ಟು ನಿಕಟ ಹೊಂದಿದ್ದಾರೆ. ಸೊ ಅವರು ಈಗ ಬಂದಾಗ ಅವರಿಗೆ ಮ್ಯಾಚ್ನಲ್ಲಿ ನಾವು ಮಾತಾಡ್ತಾ ಅವರಿಗೆ ಒಂದು ಹದಿನೈದು ಇಪ್ಪತ್ತು ಹೆಸರುಗಳನ್ನು ನಾನು ಸೂಚಿಸಿದ್ದೇನೆ. ಯಾಕಂದರೆ ನಾನು ಸೂಚಿಸ್ತೇನೆ ಅಂತೇಳಿ ನಾನು ಇದಂತಲ್ಲ, ಮುಂಚೆ ಇದಕ್ಕೂ ಮುಂಚೆನೇ hockey I H F I H F ಅಲ್ಲಿ ಜ್ಯೋತಿ ಕುಮಾರ್ ಅಂತಿದ್ದರು.
ಒಂದು ಶಿಫಾರಸು ಮಾಡ್ತಾ ಇದ್ದಾರೆ.
ನಾನು ಚೆನ್ನೈಯಲ್ಲೇ ಇವರು ಎಲ್ಲರ ಜೊತೆ ಹದಿನೈದು ವರ್ಷ ತುಂಬ ಒಳ್ಳೆ ಆ Jyothi Kumar secretary general hockey federation ಇತ್ತಾಗ. So ಅವರು ನಾವು ಭಾಳ ಜೋಸ್ತೆಗೆ ಕೊಡಗಿನ ಭಾಳಷ್ಟು ಮಕ್ಕಳು ಈಗ ಪಿ ಟಿ ಅಯ್ಯಪ್ಪ ಇರ್ಬೋದು, ನೀಲೇಶ್ ಇರ್ಬೋದು, ನಮ್ಮ ಶಿಫಾರಸಿನ ಮೇಲೆ ಅವರೆಲ್ಲ ಭಾರತ ತೀರ್ಪುಗಾರರು ಅಷ್ಟೇ, ತುಂಬ ತೀರ್ಪುಗಾರರು ನನ್ನ ಸ್ನೇಹಿತರು ಕೂಡ ಹೋಗ್ಲಿಕ್ಕಾಯ್ತು. ಅದೇ ರೀತಿಯಲ್ಲಿ ನಮ್ಮೊಂದು ಒಳ್ಳೆ ಬಳಕೆಗೆ ಬರಬೇಕು. ಆದರೆ ಈ ಮಕ್ಕಳು ಶಿಸ್ತು ಶಿಸ್ತು ಇರಬೇಕು, ಅವರು ಡಿಸಿಪ್ಲಿನ್ ಇರಬೇಕು ಆ ಮಕ್ಕಳಿಗೆ. ಅವರು ಹೋಗಿ ಜೂನಿಯರ್ ನ್ಯಾಷನಲ್ಸ್ ಆಡಿದಾಗ ಇವರು ನಮ್ಮ ಕೊಡಗಿನ ಮಕ್ಕಳ ಹೆಸರು ಕಂಡಾಗ ಈ ಆಯ್ಕೆದಾರರು ಏನು ಮಾಡ್ತಾರೆ, ಹೌದು ನಾವು ಇಲ್ಲಿ ಹೋಗಿ ಒಂದು ಒಂದು ಚಿಕ್ಕ ಏನೋ ಒಂದು ಥರದ ಒಂದು ಸಹಾಯ ಆಗುತ್ತೆ.
ಒಂದು ಇದ್ದೇ ಇರ್ತದೆ.
ಸೊ ಹಾಗೆ ಇಡೀ ನಾನು ಕೊಡಗಿನಾದ್ಯಂತ ಸೋಮವಾರಪೇಟೆಯಿಂದ ಹಿಡಿದು ಎಲ್ಲಲ್ಲಿ ಹುಡುಕಿ ನನ್ನ ಜೂನಿಯರ್ ನ್ಯಾಷನಲ್ಸ್ ಎಲ್ಲ ನಾನು ಇಲ್ಲಿ ಮ್ಯಾಚ್ ಪಂದ್ಯಾವಳಿ ನೋಡುವಾಗ ನನಗೆ ಇಷ್ಟ, ನಾವು ಒಂದು ಇಷ್ಟ ಮಾಡಿ ಚರ್ಚೆ ಮಾಡಿ ಈ ಆಟಗಾರ ಹೇಗೆ ಆ ಥರ ಮಕ್ಕಳ ಹೆಸರುಗಳನ್ನು ಸೂಚಿಸಿದ್ದೇನೆ.
ಹಾಂ.
ಮುಂದೊಂದು ದಿನ ಅವರೆಲ್ಲ ಇವರು ಆದಾಗ ನನಗೊಂದು ಸಂತಸ ಬರುತ್ತೆ ಹೊರತು ಅಲ್ಲಿಂದ ಮುಂದಿನ ದಿನಗಳಲ್ಲಿ ಇದೆಲ್ಲ ನನ್ನ ಸಲಹೆ ಸೂತ್ರಗಳಷ್ಟೇ. ನಾವು ಹೊರಗೆ ನಿಂತು ಕೆಲಸ ಮಾಡಲು ಬಯಸ್ತೀವಿ, ಅವರ ಸಲಹೆ ಸೂತ್ರಗಳು ಕೊಡಲಿಕ್ಕೆ ಇಷ್ಟಪಡ್ತೀವಿ ಅಂತ ಹೇಳುವಂತ ನಾನು ಹೇಳ್ತೀನಿ.
ಪ್ರಿಯ ವೀಕ್ಷಕರೇ, ಸಮಗ್ರವಾದಂಥ ಒಂದು ಚಿತ್ರಣವನ್ನು ನಮ್ಮ ಕಾರ್ಯಪ್ಪನವ್ರು ನೀಡಿದ್ದಾರೆ. ಎಲ್ಲವೂ ಕೂಡ ಏನು ನಮ್ಮ ಸಮಿತಿಗಳಿದೆ, ಮಂಡಳಿಗಳಿದೆ, ಇವರೆಲ್ಲರೂ ಕೂಡ ಫೆಡ್ರೇಷನ್, ಇವರೆಲ್ಲ ಕೂತು ಚರ್ಚೆ ಮಾಡಿದಾಗ ಒಂದು ಒಳ್ಳೆಯ ಫಲಿತಾಂಶ ನಾವು ನಿರೀಕ್ಷೆ ಮಾಡ್ಬೋದು. ಈ ಒಂದು ಪಂದ್ಯದಲ್ಲಿ ಒಂದಷ್ಟು ನ್ಯೂನತೆಗಳು ಆಗಿದೆ, ಮುಂದೆ ಇಂಥದ್ದೆಲ್ಲ ತಪ್ಪುಗಳಾಗಿದೆ. ಇದೊಂದು ಹಬ್ಬದ ಆಚರಣೆ ರೀತಿಯಲ್ಲಿ ಮುಂದುವರಿಬೇಕು. ಆ ನಿಟ್ಟಿನಲ್ಲಿ ಸಲಹೆ ಕೂಡ ಕಾರ್ಯಪ್ಪನವರು ಕೊಟ್ಟಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
ಒಂದು.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.